ಎಲ್ರಿಗೂ ನಮಸ್ಕಾರ. ನೋಡಿ, ಗಂಟೆ ಆರು. ನಾನು ಇವತ್ತು, ಹೌದು ಇವತ್ತು ಬಂದದ್ದು, ಯಾಕಂದರೆ ನಿನ್ನೆ ನನಗೆ ಬರಲಿಕ್ಕೆ ಆಗಲಿಲ್ಲ, ಆಯಿತಾ, ರಾತ್ರಿ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಬೆಳಿಗ್ಗೆ ಬೇಗ ಹೋಗಿ ಕೆಲಸ ಮೊಜಂಟಿದ್ದದ್ದು ಬಾ ಇದು ಪೈಪ್ ಕನೆಕ್ಟ್ ಮಾಡುವ ಅಂತ ನಾನೀಗ ಮೆಲ್ಲ ಹೊರಗೆ ಬಂದದ್ದು ಮನೆಯಿಂದ. ಮನೆಯಲ್ಲಿ ಯಾರಿಗೆ ಸಹ ಗೊತ್ತಿಲ್ಲ. ಆಯಿತು, ಇರಲಿ, ಏನಾದರೂ ಇದು ಒಂದು ಕೆಲಸ ಮಾಡಿ ಬಿಡೋಣ. ಅದಕ್ಕೆ ಯಾರು ಸಹ ಇರಬಾರ್ದು ಅಂತ ನಾನು ಹೇಳುದು, ಅಂದರೆ ಯಾರು ಸಹ ಬರಬಾರ್ದಂತ ನಾನು ಈ ಕೆಲಸ ಮಾಡುವಾಗ. ಈಗ ಸಹ ನಿನ್ನೆ ಯಾರು ಬರಲಿಲ್ಲಲ್ಲ, ಈಗ ಅಂದರೆ ದನ ಆಚೆ ಈಚೆ ತಗೊಂಡೋಗುವವರು ಯಾರಾದ್ರು ಇದ್ದರೆ ಮಿನಿ, ಅದಕ್ಕೆ ಇರಲಿ, ನಾನು ಬಂದೆ ಮಾಡುವ ಕೆಲಸ ಅಪ್ಪ ಮಾಡುವ. ನೋಡಿ, ನಾನು ಹಗ್ಗ ಎಲ್ಲ ತಂದಿದ್ದೇನೆ ಇಲ್ಲಿ. ಹಗ್ಗ ಮತ್ತು ಆಕ್ಸೋ ಬ್ಲೇಡ್, ಅಂದರೆ ಪೈಪ್ ಚಿಕ್ಕದಾದರೆ ಅದಕ್ಕೆ ತಂದದ್ದು. ಮತ್ತು ಇದು ಬಟ್ಟೆ ಒಂದು ಕವರ್ ಮಾಡಲಿಕ್ಕೆ ಆ ಪೈಪನ್ನು, ಅಂದರೆ ಪೈಪ್ ಕಾಣಿಸಿ ಕಾಣಿಸ್ತದೆ ತುಂಬ, ಅದು ಟ್ರಾನ್ಸ್ಪರೆಂಟ್ ಪೈಪ್. ಅದಕ್ಕೆ ಇದು ಕಲ್ಲರ್ ಮರದ ಕಲ್ಲರ್ ಆಗಿ ಗೊತ್ತಾಗ್ತದೆ ದೂರದಿಂದ ನೋಡಿದ್ರೆ. ಹತ್ತಿರದಿಂದ ನೋಡಿದರೆ ಗೊತ್ತಾಗ್ತದೆ ಅದು ಏನೋ ಕವರ್ ಮಾಡಿದೆ ಅಂತ. ಆದರೆ ಎಷ್ಟು ಆಗ್ತದೆ ಪ್ರಯತ್ನ ಅಷ್ಟು ಮಾಡುದು. ಆಯಿತು, ಬನ್ನಿ ಹೋಗೋಣ. ಅಪ್ಪ ಮಾಡಬೇಕು ಮಾರ್ರೆ, ನಂಗೆ ಗೊತ್ತುಂಟು. ಬೆಳಿಗ್ಗೆ ಇಲ್ಲಿ ಇಲ್ಲಿ ಯಾರಾದರೂ ಆಚೆ ಈಚೆ ವಾಕಿಂಗ್ ಹೋಗುವವರಿದ್ದಾರೆ. ಬಚ್ಚ ಇಲ್ಲಿ ಯಾರು ಸಹ ಇಲ್ಲ, ಮನೆ ಕೆಲಸ ಮಾಡುವರಪ್ಪ. ಹೌದು, ಒಳಗಿದ್ದಾರೆ. ಓ, ಯಾರೋ ಬಂದಾಗ ಆಯಿತು. ನಿಲ್ಲಿ, ಒಂದು ಬೈಕ್ ಬರ್ತಾ ಉಂಟು. ಹೌದು, ಬೈಕ್ ಒಂದು ಹೋಗ್ತಾ ಉಂಟು. ಇದು ಈಚೆ ಬಂದರೆ ವಿನಿ, ನಿಲ್ಲಿ, ಇಲ್ಲೊಂದು ಬೈಕ್ ಉಂಟು, ಈಚೆ ಬರ್ತಾ ಉಂಟು ಅಂತ. ಆಚೆ ಹೋಯ್ತು, ಆಚೆ ಹೋಯ್ತು. ಆಯಿತು, ಮಾಡುವ, ಅಪ್ಪ ಮಾಡ್ತೇನೆ ಮಾರ್ರೆ. ಫಸ್ಟ್ ಪೈಪ್ ಕಟ್ ಮಾಡ್ತೇನೆ. ನೋಡಿ, ಪೈಪ್ ಕಟ್ ಮಾಡಿ ಆಯಿತು. ಇನ್ನು ಹೊರ ಒಳಗೆ ಹಾಕಿದರೆ ಆಯಿತು. ನೋಡಿ, ಆಯಿತು, ಎಲ್ಲ ಇದು ಕವರ್ ಮಾಡಿ ಬಿಟ್ಟು. ಇದು ಕಲ್ಲರ್ ಮರದ್ದು ಕಲ್ಲರ್ ಅಲ್ವಾ, ಅಂದರೆ ಯಾರಿಗೆ ಸಹ ಕಾಣಬಾರದು ಅಂತ ಎನಿಸಿ ಇದು ಕವರ್ ಮಾಡಿದ್ದು. ಅಂದರೆ ಕತ್ತಲೆ ಮಾಡಿದರೆ ಬೆಟರ್, ನೊಣಗಳಿಗೆ ಕತ್ತಲೆ ಜಾಸ್ತಿ ಅವರಿಗೆ ಬೇಕಂತೆ, ಅದಕ್ಕೆ ಕತ್ತಲೆ ಮಾಡಿದೆ.
ಆಯಿತು, ನಂದು ಕೆಲಸ ಇವತ್ತಿಗೆ. ಇದು ನಾನು ಇನ್ನು ಇನ್ನೊಂದು ವಾರ ಒಂದು ವಾರ ನಂತರವೇ ಬಂದು ಇದನ್ನು ನೋಡ್ತೇನೆ. ಇನ್ನು ಮುಟ್ಟುದು ಬೇಡ, ಇನ್ನು ಬೆಳಿಗ್ಗೆ ಸಹ ಆಯಿತು. ಇಲ್ಲಿಂದ ಬೇಗ ಹೋಗುವ, ಮತ್ತು ಸುಮ್ಮನೆ ಯಾರು ಸಹ ನೋಡಬಾರ್ದು. ಆಯ್ತಲ್ಲ, ಏನು ಸಹ ಬಿಡಲಿಲ್ಲ. ಹಾಂ, ಇಲ್ಲ ಹಗ್ಗ ಒಂದು ನಿಲ್ಲಿ ನೋಡಿ, ಎರಡು ಮೂಲು. ಹಾಂ, ಇದು ಬೆಸ್ಟ್. ಇದೊಂದು ಕವರ್ ಮಾಡುವ. ಹಾಂ, ಇದು ಇನ್ನು ಕಾಣೋದಿಲ್ಲ. ಅಚ್ಚ, ಆಯಿತು, ಇನ್ನೇನು ಸಹ ಕಾಣೋದಿಲ್ಲ. ಆಯಿತು, thank you ಇದು ವಿಡಿಯೋ ನೋಡಿದ್ದಕ್ಕೆ. ಇನ್ನು ಇದರದ ಅಪ್ಡೇಟ್ ಇನ್ನೊಂದು ವಾರ ನಿಮಗೆ ತೋರಿಸ್ತೇನೆ. ಅಲ್ಲಿ ತನಕ thank you.